ಇವತ್ತು ನಮ್ಮ ರಾಣಿನ ಸ್ವಲ್ಪ ಓಡಾಡಲಿ ಅಂತ ಬಿಟ್ಟಿದ್ದೇವೆ. ಅದಕ್ಕೆ ತುಂಬ ಖುಷಿಯಾಗ್ಬಿಟ್ಟಿದೆ, ಬಿಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಜಾಗದ ಸಮಸ್ಯೆ ಇರೋದ್ರಿಂದ ಎಲ್ಲರೂ ಸೈಡಿಗೆ ಹೋಗಿ ಬಿದ್ದು ಬಿಡ್ತವೆ ಅಂತ ಭಯ ಆಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಬಿಡುವುದು ಕಡಿಮೆನೇ. ರಾಣಿ, ರಾಣಿ, ತುಂಬ ಬಿಸಿಲು ಉಂಟು. ರಾಣಿ, ರಾಣಿ, ಈಗ ಇದರದ್ದು ಒಂದು ಮಗ ಒಂದು ಮಗಳು ಇದ್ದಾರೆ. ಮಗಳು ಸ್ವಲ್ಪ ದೊಡ್ಡಾಗಿದೆ, ಇವಾಗ ಹೀಟಿಗೆ ಬರುವಂಗಾಗಿದೆ. ಬಿಡೋದಕ್ಕೆ ಧೈರ್ಯ ಇಲ್ಲ, ಎಲ್ಲರೂ ತಪ್ಪಿಸ್ಕೊಂಡು ಓಡೋಗಿ ಬಿಡ್ತವೆ, ಅವ್ರು ತಡೆಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಬಿಡಲಿಕ್ಕೆ ಸ್ವಲ್ಪ ಭಯ ಅಷ್ಟೆ. ಜಾಗ ಇರೋದ್ರಿಂದ ಇರದೇ ಇರೋದ್ರಿಂದ ಸಮಸ್ಯೆ ಆಗ್ತದೆ ಸ್ವಲ್ಪ. ರಾಣಿ, ರಾಣಿ, ಸಾಕಾ ಪಾಪನಾ? ಹಾಂ, ತಿಂತೀಯಾ? ಸಾಕು ಬಾ, ಬಿಸ್ಲಾತು ಬಾ, ಹೋಪ ಬಾ ಮಗ ಬಾ. ಹ್ಞೂ ಬರೀ ಪಾಪನಾ ಬಾ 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 ಕಂದ ಬಾ ಬಾರೆ, ಸಾಕು ಬಾ ಬಾ ಮಗ, ಹೋಪ ಬಾ ಬಾ ಕಂದ ಬಾ ಬಾ ಮರಿ. ಹ್ಞೂ ಮರಿ ರಾಣಿ. ಹ್ಞೂ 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 ಬಾ ಬಾ. ರಾಣಿ, ರಾಣಿ, ಪಾಪನ ಪಾಪನ ಸಾಕಾ? ಹಾಂ, ಬಾ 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 ಬಾ, ಸಾಕು ಬಾ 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 ಮಗ ಬಾ, ಸಾಕು ಬಾ, ಬಿಸಿಲು ಬಾ ಕಂದ, ಬಿಸಿಲಿದ್ದು ಮಗ, ನಾಳೆ ಊಟ.
ಬೇಡ. ಬಾ.